ಹಾಯ್ ಮಾಡು. ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ರಂಜಿತಾ. ನಮ್ಮ ಅಕ್ಕನ ಮಕ್ಕಳು ಬಂದಿದ್ದರು. ಅಲ್ಲಿ ನಮ್ಮ ಎರಡನೇ ಅಕ್ಕವ್ರ ಮನೇಲಿದ್ದರು, ಅಲ್ಲಿ ನಮ್ಮ ಮನೆಗೆ ಬಂದಿದ್ದರು ರಜಕ್ಕೆ. ಅವ್ರನ್ನೂ ಕರ್ಕೊಂಡು ಊರಲ್ಲಿ ಮದುವೆ ಇತ್ತು, ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನಮ್ಮ ಅಕ್ಕನ ಮಕ್ಕಳು, ನನ್ನ ಮಕ್ಕಳು, ನಾನೆಲ್ಲ. ನಮ್ಮ ಮನೆಯಿಂದ ಆಟೋದಲ್ಲಿ ಬಂದ್ವಿ ಶ್ರೀನಗರಕ್ಕೆ. ಶ್ರೀನಗರದಿಂದ ಬಸ್ಸು ಡೈರೆಕ್ಟ್ ಬಸ್ ಇತ್ತು ನಾಗಮಂಗ್ಲಕ್ಕೆ. ಸೀಟೆಲ್ಲ ಫುಲ್ಲಾಗಿ ಹೊರಡೋ ಮೂಮೆಂಟಲ್ಲಿತ್ತು, ನಾವು ಹತ್ಕೊಂಡ್ವಿ, ಹೊರಡ್ತು ಬಸ್ಸು. ಅಲ್ಲಿಂದ ಬರ್ತಾ ಗೊರಗುಂಟೆಪಾಳ್ಯದಿಂದ ಸ್ಟಾರ್ಟ್ ಆಯಿತು ಮಳೆ. ನೆಲಮಂಗ್ಲವರೆಗೂ ಅಷ್ಟೇ ಫುಲ್ ಜೋರು ಮಳೆ ಇತ್ತು. ಅಲ್ಲಿಂದ ಮುಂದೆ ಮಳೆನೇ ಇರಲಿಲ್ಲ, ಮುಂದೆ ಎಲ್ಲೂ ಒಂಚೂರು ಮಳೆನೇ ಇರಲಿಲ್ಲ. ಹಂಗೆ ನಾಗಮಂಗ್ಲಕ್ಕೆ ಬಂದ್ವಿ. ನಾಗಮಂಗ್ಲಕ್ಕೆ ಬರೋಷ್ಟ್ರೊಳಗೆ ಆಲೇ 5:30, 5:45 ಆಯಿತು. ನಮ್ಮ ತಂಗಿ ಯಜಮಾನ್ರು ಏನೋ ಕೆಲಸ ಇತ್ತು ಅಂತ ಅವರು ನಾಗಮಂಗ್ಲಕ್ಕೆ ಬಂದಿದ್ದರು. ಹಂಗೆ ನಮ್ಮನ್ನು ಪಿಕಪ್ ಮಾಡಿಕೊಂಡು ಹೊರಟರು. ನಾಗಮಂಗ್ಲ ಹತ್ರ ದಂಡಿನಹಳ್ಳಿ ನಮ್ಮ ತಾಯಿ ಊರು.
I begin to. I begin to.
It's so special, boy, I
ಬಂದ್ವಿ ಊರಿಗೆ. ನೋಡಿ ಅಲ್ಲಿ ತೋರಿಸ್ತಾ ಇದ್ದೀವಲ್ಲ ಮನೆ, ಅದು ನಮ್ದು ಹಳೆ ಮನೆ. ಅದು ಮನೆ ಬಿದ್ದೋಗ್ಬಿಟ್ಟಿದೆ ಇವಾಗ. ಅದಕ್ಕೆ ನಾವಿಲ್ಲಿ ಹಸುಗೆ ಅಂದ್ಬಿಟ್ಟು ಕೊಟ್ಟಿಗೆ ಕಟ್ಸಿದ್ವಿ. ಅದರಲ್ಲೇ ಸ್ವಲ್ಪ ಜಾಗ ಇತ್ತು, ಅಲ್ಲೇ ಇದ್ದೀವಿ ಇವಾಗ ಸದ್ಯಕ್ಕೆ. ಮನೆ ಕಟ್ಸೋವರೆಗೂ ಇವಾಗ ಅಲ್ಲೇ ಸದ್ಯದಲ್ಲಿರೋದು. ಎರಡನೇ ಅಕ್ಕನ ಮಗನೂ ನನ್ನ ಚಿಕ್ಕ ಮಗನೂ ಅಲ್ಲೇ ಆಲ್ರೆಡಿ ಒಳಗಡೆ ಹೋದರು. ನನ್ನ ದೊಡ್ಡ ಮಗ ಹೋಗ್ತಾ ಇದ್ದಾನೆ. ನಾವು ಊರಿಗೆ ಬರೋಷ್ಟ್ರೊಳಗೆ ಆಲೇ 6 ಗಂಟೆ 6:15 ಆಗಿತ್ತು. ನಾವು ಯಾವಾಗಲೂ ಬಂದ್ರೂ ಸಂಜೆ ಆಗೋಗ್ಬಿಡುತ್ತೆ. ಅಲ್ಲಿ ಹೊರಡೋದೇ ಲೇಟಾಗಿ ಹೊರಟ್ಬಿಡ್ತೀವಿ ಮನೇಲಿ. ಸಂಜೆ ಆಗುತ್ತೆ ನಾವು ಬರೋ ಅಷ್ಟ್ರೊಳಗೆ. ಲಾಸ್ಟ್ ಟೈಮ್ ನಮ್ಮ ಅಕ್ಕವ್ರವ್ರಿಗೆ ಹೋದಂಗೂ ಹಿಂಗೇನೆ ಲೇಟಾಗಿ ಬಂದ್ವಿ. ಅವರು ಹಾಲು ಕರಿಯೋಕ್ಕೆ ಹಸು ಎಲ್ಲ ಕಟ್ಟಾಕಿ ರೆಡಿ ಮಾಡ್ಕೊತಾಯಿದ್ರು. ನಮ್ಮ ಅಕ್ಕ ರೆಡಿ ಮಾಡ್ತಾಯಿದ್ರು ನನ್ನ ತಂಗಿಗೆ. ನಮ್ಮ ಎರಡನೇ ಅಕ್ಕ ಬಂದಿಲ್ಲ, ಅವ್ರಿಗೂ ಫ್ಯಾಮಿಲಿ ಮದುವೆ ಇತ್ತು ಅಂದ್ಬಿಟ್ಟು. ನಮಗೂ ಇಲ್ಲಿ ಫ್ಯಾಮಿಲಿ ಫ್ರೆಂಡ್ ಮದುವೆ ಇತ್ತು ಅಂದ್ಬಿಟ್ಟು ನಾನು ಬಂದೆ ಸಂಜೆನೇ. ನಮ್ಮ ಮನೆಯವರು ಬರಲಿಲ್ಲ.
ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ಲು ನನ್ನ ತಂಗಿಗೆ. ನಾವು ಬಂದು ಒಂದು 10 ನಿಮಿಷ ಹಂಗೆ ಕೂತ್ಕೊಂಡು ಅಡ್ಡಾಡ್ಕೊಂಡಿದ್ದೆ. ಆಮೇಲೆ ಮದುವೆಗೆ ಹೊರಡೋಕೆ ಇವಾಗ ರೆಡಿ ಆಗ್ಬೇಕು ನಾನು. ನಮ್ಮ ಪಾಪು ರೆಡಿ ಮಾಡೋಕ್ಕೆ ನನ್ನ ತಂಗಿ ಅಲ್ಲಿ ಬಟ್ಟೆ ಎಲ್ಲ ತೆಗ್ದು ಇಟ್ಬಿಟ್ಟು ಅವಳು ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ಲು. ಅವಳು ಸ್ನಾನ ಮಾಡಿಬಿಟ್ಟು ಅಲ್ಲಿ ನಿಲ್ಲಿಸಿದ್ಲು. ಅವಳು ಹುಡುಗರು ಬಂದಿದ್ದು ನೋಡಿಬಿಟ್ಟು ಅವ್ರ ಜೊತೆ ಆಟ ಆಡ್ಕೊಂಡಿದ್ಲು. ಇನ್ನು ನಮ್ಮ ತಾಯಿಯವರು ಹಾಲು ಕರಿತಾ ಕೂತಿದ್ರು. ನನ್ನ ತಂಗಿಯವ್ರು ಆಲ್ರೆಡಿ ಹೋಗಿದ್ರು ನೋಡಿ. ನಮ್ಮ ಅಕ್ಕ ನನ್ನ ತಂಗಿಗೆ ರೆಡಿ ಮಾಡಿ ಕಳಿಸ್ಬಿಟ್ಟು ನಮ್ಮ ಅಕ್ಕನೂ ರೆಡಿಯಾಗಿ ಕೂತಿದ್ದಾರೆ. ನಾವು ಮದುವೆಗೆ ಹೊರಟ್ವಿ. ಅಲ್ಲಿ 8 ಗಂಟೆ ಆಗಿತ್ತು. ನಮ್ಮಪ್ಪ ಬರಲ್ಲ ಅಂದಿದ್ರು. ಅವ್ರಿಗೆ ಊಟ ಕೊಟ್ಬಿಟ್ಟು ಹೊರಡೋಣ ಅಂದ್ಬಿಟ್ಟು ನಮ್ಮವ್ವ ನಮ್ಮ ಅಪ್ಪಂಗೆ ಊಟ ಹಾಕ್ಕೊಟ್ರು. ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ಹೊರಟು ಮದುವೆಗೆ ಬಂದ್ವಿ. ನೋಡಿ, ನಮ್ಮ ಅಕ್ಕ ರೆಡಿ ಮಾಡಿರೋದು ನನ್ನ ತಂಗಿಗೆ. ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಲ್ವಾ? ಅಲ್ಲೇ ಆರ್ಕೆಸ್ಟ್ರಾನು ಮಾಡಿಸಿದ್ರು. ಅದನ್ನ ನೋಡ್ತೀನಿ ಅಂದ್ಬಿಟ್ಟು ಅಲ್ಲಿ ಕೂತಿದ್ಲವಳು. ಅಲ್ಲೊಬ್ರು ತಾತ ಸಾಂಗ್ ಹಾಕ್ಸ್ಕೊಂಡು ಡ್ಯಾನ್ಸ್ ಮಾಡ್ತೀನಿ ಅಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ರು. ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಹಾಯ್ ಮಾಡು ಮನಮ್ಮ, ಹಾಯ್ ಮಾಡು. ಮನ್ವಿ ಓಡಲ್ಲ ಅಪ್ಪ. ಅವ್ವ ನೋಡು. ಹಾಯ್.
Hi guys. Hi guys. Hi guys.
ಬರ್ತೀವಪ್ಪ.
ಮೊನ್ನಮ್ಮ, ಮೆಹಂದಿ ತೋರಿಸು ನಿಂದು ಮೊನ್ನಮ್ಮ. ಗಾಯ್ಸ್ ನೋಡಿ ಗಾಯ್ಸ್ ಅನ್ನು.
ಹಾಯ್ ಗಾಯ್ಸ್ ಹೇಳು. ಊಟ ಆಯ್ತಾ? ಗುಡ್ ನೈಟ್ ಏನು? ಗುಡ್ ನೈಟ್. ಅಲ್ಲಿ ಅಲ್ಲಿ ಅಲ್ಲೇ ಗುಡ್ ನೈಟ್ ಅಂತ. ಟಾಚಿ ಮಾಡತ್ತಿ ನೀ ಟಾಚಿ ಮಾಡ್ತಾ ಇದ್ದೀನಿ ಏನು? ಟಾಚಿ ನಮ್ಮ ನಮ್ಮ.
Hi guys. Bye bye.
Good night ಇನ್ನು ಮನಮ್ ಗುಡ್ ನೈಟ್. ಹಾ ಮಲಿಕೊಂಬಿಟ್ಲೆ. ಸದ್ಯ. ನಂದೆ ನಂದೆ ನಂದೆ. Thank you. ತೊಡೆ. Thank you.
Thank you friends. ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಊರು ವಿಡಿಯೋ ಇನ್ನೂ ತುಂಬ ಇದೆ, ಮುಂದೆ ಬರುತ್ತೆ. ಸಾರಿ, ಸ್ವಲ್ಪ ಲೇಟ್ ಆಯಿತು.